ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಹಾಗೆ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ತುಂಬ ದಿನ ಆಗಿತ್ತು ವ್ಲಾಗ್ ಮಾಡಿ. ಸೊ ಹಾಗಾಗಿ ಇನ್ಮೇಲೆ ಅಟ್ಲೀಸ್ಟ್ ನಾನು ಕಂಟಿನ್ಯೂ ಮಾಡಲೇಬೇಕು, ಮಾಡಲಿಕ್ಕೆ ಆಗಿರಲಿಲ್ಲ. ಸೊ ಹಾಗಾಗಿ ಇನ್ಮೇಲೆ ರೆಗ್ಯುಲರ್ ಆಗಿ ವ್ಲಾಗ್ ಮಾಡೋಣ. ತುಂಬ ಜನ ಏನಕ್ಕೆ ವೀಡಿಯೋ ಮಾಡೋದು ನಿಲ್ಲಿಸ್ಬಿಟ್ಟಿದ್ದೀರಾ ಅಂತೆಲ್ಲ ಕೇಳ್ತಾಯಿದ್ರಿ. ಸೊ ಇನ್ನು ಮುಂದೆ ವೀಡಿಯೋನ ಕಂಟಿನ್ಯೂ ಮಾಡೋಣ ಅಂತ ಹೇಳ್ಬಿಟ್ಟು ಇವತ್ತಿಂದನೇ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಏನಂತ ಹೇಳಿದ್ರೆ ಮದುವೆಗೆ ಹೋಗೋದಿತ್ತು. ಸೊ ಹಾಗಾಗಿ ನಾನು ಅಮ್ಮನ ಮನೆಗೆ ಬಂದಿದ್ದೀನಿ. ಅಮ್ಮನ ಮನೆಯಲ್ಲಿ ಶಿವು ಜೊತೆ ಏನೋ ಮಾತಾಡ್ತಾ ಇದ್ದೆ, ಹಾಗೆ ರಮ್ಯಾ ಕೂಡ ಇದ್ಲು. ಎಲ್ಲರೂ ಏನೋ ಮಾತಾಡ್ತಾ ಇದ್ವಿ, ಅವ್ನಿಗೇನೋ ತಮಾಷೆ ಮಾಡ್ತಾಯಿದ್ವಿ, ಯಾವುದೋ ವಿಚಾರದ ಬಗ್ಗೆ ಮಾತಾಡ್ತಾ ಹಂಗೆ ನಗು ಬರ್ತಾಯಿತ್ತು ಫುಲ್ಲು. ಅವ್ನ ಕಾಲು ಎಳಿತಾ ಇದ್ವಿ ತಮಾಷೆಗೆ. ಹಾಗೆ ರಮ್ಯಾ ನೋಡಿಬಿಟ್ಟು ಏನೋ ಫೋಟೋಸ್ ಎಲ್ಲ ಹಳೇದು ಫೋಟೋಸ್ ಎಲ್ಲ ನೋಡ್ಕೊಂಡು ನಗಾಡ್ತಾ ಇದ್ದೀವಿ ಅದು ಇದು ಅಂತ ಅಂದ್ಬಿಟ್ಟು ಅವಳು ಹಂಗೆ ತಮಾಷೆ ಮಾಡ್ತಾ. ತುಂಬ ದಿನ ಆಗೋಗಿತ್ತು ಈ ರೀತಿ ಮೂವರು ಸೇರಿಕೊಂಡು ಮಾತಾಡಿ ಅಂತಲೇ ಹೇಳ್ಬೋದು. ಅದಾದಮೇಲೆ ಅಲ್ಲಿಂದ ಹೊರಟ್ವಿ ನಾನು ರಮ್ಯಾ ರಮ್ಯಾ ಮನೆಗೆ ಹೋದ್ವಿ. ರಮ್ಯಾ ಮನೇಲಿ ರೆಡಿ ಆಗೋಣ ಅಂತ ಹೇಳಿದ್ಲು.
ಕಮೆಂಟ್ ಮಾಡಿ ಚೆನ್ನಾಗಿ ಕಾಣಿಸ್ತಿದ್ಯಾ ಏನು ಅಂತ. ಸೊ ಈ ಸ್ಯಾರಿ ಸೆಟ್ ಆಗ್ತಿದೆ ಅಂತ ಅನ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಕಾಣ್ತಿದ್ಯಾ ರಮು?
ಹ್ಮ್ ಈಗ ರೀಸೆಂಟ್ ಆಗಿ ಮಾಡಿಸಿದ್ದಲ್ವ ಅದು?
ಹ್ಮ್.
ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಫಿನಿಶಿಂಗ್.
ಹಾಗೆ ಫ್ರೆಂಡ್ಸ್ ಇಬ್ಬರು ಮಾತಾಡ್ತಾ ಮಾತಾಡ್ತಾ ರೆಡಿ ಆಗ್ತಾಯಿದ್ದೀವಿ. ಇನ್ನು ಟೈಮ್ ಆಗುತ್ತೆ, ಹೊರಡಬೇಕು, ಲೇಟ್ ಆಗುತ್ತೆ ಅಂತ ಹೇಳಿಬಿಟ್ಟು. ಸೊ ಅದು ತುಂಬ ದಿನ ಆಗೋಗಿತ್ತು ಈ ರೀತಿ ಸೇರಿಕೊಂಡು ನಾವಿಬ್ಬರು ಮಾತಾಡಿಕೊಂಡು ರೆಡಿಯಾಗಿ ಎಲ್ಲರೂ ಫಂಕ್ಷನ್ಗೆ ಹೋಗೋದಂದರೆ. ಆಲ್ಮೋಸ್ಟ್ ಏನಾದರೂ ಒಟ್ಟಿಗೆ ಹೋಗೋ ಫಂಕ್ಷನ್ ಅಂತ ಅಂದರೆ, ನಾನು ಏನಾದರೂ ಇಲ್ಲಿಗೆ ಬಂದಿದ್ದರೆ ನಾವು ಇದೇ ರೀತಿ ರೆಡಿ ಆಗೋದು ಯಾವಾಗಲೂ ಮಾತಾಡಿಕೊಂಡು. ಬಟ್ ಕೆಲವೊಂದು ಸಲ ಏನಾಗುತ್ತೆ ಅಂದರೆ, ಆಲ್ಮೋಸ್ಟ್ ಕೆಲವೊಂದು ಸಲ ಅಲ್ಲ, ಜಾಸ್ತಿನೇ ಯಾವಾಗಲೂ ನಾನು ನಮ್ಮ ಮನೇಲಿ ಇರ್ತೀನಿ, ಅವಳು ಅವ್ರ ಮನೇಲಿ ಇರ್ತಾಳೆ. ರೆಡಿ ಆಗಿಬಿಟ್ಟು ಹಾಗೇ ಪಿಕಪ್ ಮಾಡ್ಕೊಂಡು ಹಂಗೆ ಒಟ್ಟಿಗೆ ಹೋಗೋದು ಆ ಥರ ಇರುತ್ತೆ ಕೆಲವೊಂದು ಸಲ. ಬಟ್ ಕೆಲವೊಂದು ಸಲ ಏನು ಮಾಡ್ತೀವಿ ಅಂತಂದರೆ, ಈ ರೀತಿ ಒಟ್ಟಿಗೆ ಎಲ್ಲ ಒಟ್ಟಿಗೆ ಹೋಗ್ತಿರೋದ್ರಿಂದ ಇಲ್ಲಿಗೆ ಬಂದು ನಾನು ಕೂಡ ರೆಡಿ ಆಗ್ತಾಯಿದ್ದೀನಿ. ಸೊ ಮಧ್ಯ ನಾವು ಹಂಗೆ ರೆಡಿ ಆಗ್ತಾಯಿದ್ವಿ. ಅಷ್ಟರಲ್ಲಿ ರಮ್ಯಂಗೆ ಏನು ಕರೀಲಿಕ್ಕೆ ಅಂತ ಅಂದ್ಬಿಟ್ಟು ಅವರ ಮನೆ ಕೆಳಗಡೆ ಇರೋರು ಬಂದರು. ಸೊ ಏನೋ ಫಂಕ್ಷನ್ ಇದೆ ಅಂತ ಅಂದ್ಬಿಟ್ಟು ಆಯಿತು ಅಂತ ಹೇಳಿ ಅವಳು ಮಾತಾಡಿಸ್ಬಿಟ್ಟು ಬಂದಳು. ನಾನು ಅಷ್ಟರಲ್ಲಿ ಏನಂದರೆ ಹೊರಗಡೆ ಹೋಗ್ತಿದ್ದೀವಲ್ಲ ಅಂತ ಹೇಳ್ಬಿಟ್ಟು ಕ್ಯಾಮ್ರಾ ಆಫ್ ಮಾಡಿಬಿಟ್ಟಿದ್ದೆ. ಅವಳು ಫುಲ್ ಗಾಬರಿ ಆಗ್ಬಿಟ್ಟಿದ್ದಾಳೆ, ನಂದು ಇಷ್ಟೊತ್ತು ವ್ಲಾಗ್ಗೆ ನಾನು ರೆಡಿ ಮಾಡ್ಕೊಂಡಿದ್ದೆ, ವೀಡಿಯೋಸ್ ಎಲ್ಲ ಏನಾಯಿತು, ಹಾಗೇ ಇಲ್ವಾ ಅಂತ ಫುಲ್ ಶಾಕ್ ಅವಳಿಗೆ. ಆಮೇಲೆ ಹಂಗೇನಿಲ್ಲಮ್ಮ, ನಾನು ಹೊರಗಡೆ ಹೋಗಿದ್ವಲ್ಲ, ಸೊ ಕ್ಯಾಮ್ರಾ ಆಫ್ ಮಾಡಿದ್ದೆ ಅಷ್ಟೇ, ವೆಯ್ಟ್ ಮಾಡು ಅಂತ ಅಂದ್ಬಿಟ್ಟು ಮತ್ತೆ ಆನ್ ಮಾಡಿಕೊಟ್ಟಿದ್ದು. ಫುಲ್ ಟೆನ್ಷನ್ ಆಗ್ಬಿಟ್ಟವಳು ಅವಳಂತೂ, ಗಾಬರಿ ನನ್ನ ವ್ಲಾಗ್ ಇಲ್ಲ ಅಂತ ಅಂದ್ಕೊಂಡು ಫುಲ್ಲು ಇದಾದಂಗೆ ಇಷ್ಟು ಗಾಬರಿ ಆದಂಗೆ ಆಗ್ಬಿಟ್ಟವಳೆ.
ಆಮೇಲೆ ಹೇಳಿದ್ಮೇಲೆ ಹಂಗೆ ಸರಿ ಹೋದ್ಲು. ಸೊ ಫೈನಲಿ ನಾನು ಕೂಡ ಹಣೆಗೆ ಇಟ್ಕೊಳ್ತಾ ಇದ್ದೀನಿ. ಏನಂದರೆ ಆ ಕ್ರೀಮೆಲ್ಲ ಹಾಕಿದ್ವಿ ಅಲ್ವಾ, ಸನ್ಸ್ಕ್ರೀನ್ದು ಮತ್ತು ಅದೇ ಮಾಯ್ಶ್ಚರೈಸರ್ ಎಲ್ಲ ಕ್ರೀಮೆಲ್ಲ ಹಾಕಿದ್ವಿ. ನಾನು ಅದಾದಮೇಲೆ ಇವತ್ತು ಯಾವುದು ಫೌಂಡೇಶನ್ ಹಾಕ್ತಾ ಇಲ್ಲ ನಾನು. ಸೊ ಫೌಂಡೇಶನ್ ಬಂದು ಖಾಲಿ ಆಗಿತ್ತು. ಆದ ತಕ್ಷಣ ಎಲ್ಲಿಂದ ತೊಗೊಬಂದು ಹಾಕೋದು ಅಂತೆಲ್ಲ ಅಂದ್ಬಿಟ್ಟು ಫೌಂಡೇಶನ್ ಹಾಕಲೇ ಇಲ್ಲ ಅಂತಲೇ ಹೇಳ್ಬೋದು ಇವತ್ತು. ಸೊ ಹಾಗೆ ನಾನು ಕಾಂಪ್ಯಾಕ್ಟ್ ಪೌಡರ್ನ ಯೂಸ್ ಮಾಡ್ತಾಯಿದ್ದೀನಿ. ಕಾಂಪ್ಯಾಕ್ಟ್ ಪೌಡರ್ ಬಂದು ಇವತ್ತು ಯೂಸ್ ಮಾಡಿದ್ದು ಡ್ಯಾಸ್ಲರು. ಡ್ಯಾಸ್ಲರ್ ಕೂಡ ತುಂಬಾ ಚೆನ್ನಾಗಿರುತ್ತೆ, ಲ್ಯಾಕ್ಮಿನೂ ಚೆನ್ನಾಗಿರುತ್ತೆ, ಹಾಗೆ ಡ್ಯಾಸ್ಲರ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಇತ್ತೀಚೆಗೆ ನಾನು ಡ್ಯಾಸ್ ಡ್ಯಾಸ್ಲರೇ ಬಳಸ್ತಾ ಇರೋದು. ಸೊ ಅದನ್ನು ಸ್ವಲ್ಪ ಅಪ್ಲೈ ಮಾಡಿದ್ದಾಯಿತು. ಕ್ರೀಮೆಲ್ಲ ಹಚ್ಕೊಂಡು ಮತ್ತು ಐಬ್ರೋಸ್ಗೆ ಸ್ವಲ್ಪ ಐಬ್ರೋ ಪೆನ್ಸಿಲ್ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಅಂದರೆ ಅಷ್ಟು ಏನು ಮೇಕಪ್ಪು ಲೇಯರಾಗಿ ಅಂತ ಏನು ಮಾಡ್ಕೊಂಡಿಲ್ಲ, ಜಸ್ಟ್ ಸಿಂಪಲಾಗಿ ಆಗಿರೋದಷ್ಟೇ ಇವತ್ತು. ಕೆಲವೊಂದು ಸಲ ಏನಂತ ಹೇಳಿದ್ರೆ ಇದು ಜೆಲ್ ಆಗಿರ್ಬೋದು, ಮತ್ತು ಅದ್ರ ಮೇಲೆ ಮಾಯ್ಶ್ಚರೈಸರು, ಅದ್ರ ಮೇಲೆ ಕ್ರೀಮ್ ಅಂತೆಲ್ಲ ಹೇಳಿ ಅಪ್ಲೈ ಮಾಡ್ತಾಯಿದ್ವಿ. ಬಟ್ ಇವತ್ತು ಆ ಥರ ಏನೂ ಇಲ್ಲ, ತುಂಬ ಸಿಂಪಲ್ಲಾಗಿ ಜಸ್ಟ್ ನಾನು ಅಪ್ಲೈ ಮಾಡಿರೋದಷ್ಟೇ. ಏನಂದರೆ ಕ್ರೀಮ್ ಹಾಕಿಬಿಟ್ಟು ಅದ್ರ ಮೇಲೆ ಕಾಂಪ್ಯಾಕ್ಟ್ ಅಷ್ಟೇ ಹಾಕಿರೋದು. ಜೊತೆಗೆ ಲಿಪ್ಸ್ಟಿಕ್ ಇವಾಗ ಹಾಕ್ಕೊಳ್ತಾ ಇದ್ದೀನಿ, ಪಿಂಕ್ ಕಲರ್ ಲಿಪ್ಸ್ಟಿಕ್, ಅದು ಪಿಂಕ್ ಶೇಡ್ ಶೇಡಲ್ಲಿದೆ. ಸೊ ರಮ್ಯನೂ ಕೂಡ ರೆಡಿ ಆಗ್ತಾ ಇದ್ದಾಳೆ. ಅವಳದಿನ್ನ ಏನಂತ ಹೇಳಿದ್ರೆ ತಲೆ ಬಾಚಾಗಿಲ್ಲ ಅವಳದು. ಸೊ ಅವಳು ಹೇರ್ ಸ್ಟೈಲ್ ಹಾಕೋಬೇಕು ಅಂತ ಅಂದ್ಬಿಟ್ಟು, ಅದಲ್ಲದೆ ಅಯ್ಯೋ ಆಮೇಲೆ ಹಾಕ್ಕೊಳ್ತೀನಿ ಸರಿಯಾಗಿ, ಅಮ್ಮನ ಮನೆಗೆ ಮತ್ತೆ ಗಾಡೀಲಿ ಹೋಗ್ಬೇಕಾದ್ರೆ ಗಾಳಿಗೆಲ್ಲ ಕೂದಲು ಹಾರಾಡುತ್ತಲ್ವ, ಸೊ ಅಂತ ಅಂದ್ಬಿಟ್ಟು ಅವಳು ಹಂಗೇನೆ ಸಿಂಪಲ್ಲಾಗಿ ನಾನು ಬಾಚ್ಕೊಳ್ತೀನಿ ಅಂತ ಹೇಳಿ ರೆಡಿ ಆಗ್ತಾಯಿದ್ದಾಳೆ. ಇನ್ನೇನು ಆಲ್ಮೋಸ್ಟ್ ಎಲ್ಲ ರೆಡಿ ಆಗಿದ್ದಾಯಿತು. ಅಥರ್ವನೂ ಏನೋ ಎದ್ದಿದ್ದಾನಂತೆ, ಅಮ್ಮ ಫೋನ್ ಮಾಡಿದರು, ಅಥರ್ವ ಕೂಡ ಎದ್ದಿದ್ದಾನೆ. ಅವನಿಗೂ ಬಂದು ನೀವು ರೆಡಿ ಮಾಡಿ, ರೆಡಿ ಆಗಬೇಕು ಅವನು ಕೂಡ ಇನ್ನು ಅಂತ ಅಂದ್ಬಿಟ್ಟು. ಸೊ ಅಮ್ಮನಿಗೆ ರೆಡಿ ಆಗ್ತಾಯಿರಿ ಬರ್ತೀವಿ ಅಂತ ಹೇಳಿ ನಾವು ರೆಡಿಯಾಗಿ ಇನ್ನು ಅಥರ್ವನ್ನ ರೆಡಿ ಮಾಡಬೇಕಲ್ಲ, ಮತ್ತು ಅಮ್ಮ ಮನೆಗೆ ಹೋಗಬೇಕು ಅಂತ ಹೇಳಿಬಿಟ್ಟು ಮಾತಾಡಿಕೊಂಡು ಎದ್ದಿರ್ತಾನೆ. ಇನ್ನು ಅವನದು ಏನೋ ಶರ್ಟ್ ಐರನ್ ಮಾಡಬೇಕು, ಅದಕ್ಕೊಂದು ಐದು ನಿಮಿಷ ಆಗುತ್ತೆ, ಇನ್ನು ಲೇಟ್ ಆಗಿಬಿಡುತ್ತೆ ಅಂತ ಹೇಳಿಬಿಟ್ಟು ರೆಡಿಯಾಗಿ ಹೊರಡ್ತಾ ಇರೋದು. ಹಾಗೆ ಫ್ರೆಂಡ್ಸ್ ಏನಂತ ಹೇಳಿದರೆ, ಈ ಸ್ಯಾರಿ ಇವತ್ತೇನು ನಾನು ವೇರ್ ಮಾಡಿದ್ದೀನಿ, ಆ ಸ್ಯಾರಿ ತುಂಬಾ ಕಂಫರ್ಟಬಲ್ ಆಗಿತ್ತು ಮತ್ತು ಲೈಟ್ ವೇಟ್ ಇತ್ತು, ಆರಾಮ್ಸೆ ಫೀಲ್ ಮಾಡ್ಬೋದು, ಅಷ್ಟು ಚೆನ್ನಾಗಿತ್ತು. ಸ್ಮೂತಾಗಿರೋದ್ರಿಂದ ಸ್ವಲ್ಪನೂ ಏನೋ ರೆಡಿ ಆಗಿದ್ದೀವಿ ಹೆವಿ ಅಂತ ಏನೂ ಅನ್ನಿಸ್ತಿಲ್ಲ, ತುಂಬ ಸಿಂಪಲ್ಲಾಗಿ ಆರಾಮಾಗಿತ್ತು ಅಂತಲೇ ಹೇಳ್ಬೋದು.
ಫೋಟೋ ತೆಗಿತೀನಿ ಅಂದಲ್ಲ, ಒಂದು ತಗೊಳ್ಳೋಣ ಬಾ.
ಕಲರ್ ಕಾಂಬಿನೇಷನ್ ಅಂತೂ ಸಖತ್ ಇಷ್ಟ ಆಯಿತು ನನಗೆ, ಪರ್ಪಲ್ ಮೇಲೆ ರೆಡ್ ಕಾಂಬಿನೇಷನ್ ಬಂದಿರೋದು. ಸೊ ಇದು ನಮ್ಮ ಸೌರ ಕಲೆಕ್ಷನ್ ಸ್ಯಾರಿನೇ ಫ್ರೆಂಡ್ಸ್. ನಿಮಗೂ ಏನಾದರೂ ಈ ರೀತಿ ಸ್ಯಾರಿ ಬೇಕಿದ್ದರೆ ನೀವು ನಮ್ಮ ಸೌರ ಕಲೆಕ್ಷನ್ನ ವಿಸಿಟ್ ಮಾಡಿ ಬೈ ಮಾಡ್ಬೋದು. ಹಾಗೆ ಫ್ರೆಂಡ್ಸ್ ಫೈನಲಿ ಎಲ್ಲ ರೆಡಿ ಆಗಿದ್ದಾಯಿತು. ಸೊ ರೆಡಿಯಾಗಿ ಹೊರಡ್ತಾ ಇದ್ದೀವಿ ಇನ್ನೇನು. ಸೊ ಹೊರಟು ಏನಕ್ಕಂತಂದರೆ ಅಲ್ಲೂ ಇನ್ನು ರಿಸೆಪ್ಷನ್ ಸ್ಟಾರ್ಟ್ ಆಗಿಬಿಡುತ್ತೆ ಬೇಗ, ತುಂಬ ಲೇಟ್ ಆದರೆ ಅಂತ ಅಂದ್ಕೊಳ್ತಾ ಇದ್ವಿ. ಸೊ ಫೈನಲಿ ಎಲ್ಲರೂ ಕೂಡ ರೆಡಿ ಆಗಿದ್ದಾಯಿತು. ಇನ್ನು ಕೆಳಗಡೆ ಅಥರ್ವ ಆಲ್ರೆಡಿ ಹೋಗಿದ್ದಾನೆ, ಕಾರ್ಕಿ ಎಲ್ಲ ಬೀಳಿಸ್ಬಿಟ್ಟು ಎಸ್ದೆ ಎಸ್ದೆ ಅಂತ ಹೇಳ್ತಿದ್ದ. ಸೊ ಅದಾದಮೇಲೆ ಇನ್ನು ಫೈನಲಿ ಬಂದ್ವಿ ಊರ ಹತ್ರನೇ ಅಂತಲೇ ಹೇಳ್ಬೋದು. ಇವಾಗ ಕಂತೆಕೊಪ್ಪಲ್ ಬಂದಿದ್ದೀವಿ ನಮ್ಮ ದೊಡ್ಡಮ್ಮನ ಮನೆಗೆ. ದೊಡ್ಡಮ್ಮ ಮನೇಲಿ ಎಲ್ಲರೂ ಸ್ವಲ್ಪ ಹೊತ್ತು ಕೂತಿದ್ವಿ, ಅಲ್ಲಿ ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಮಾಡಿ ಆಮೇಲೆ ಹೋದ್ರಾಯ್ತು ಅಂತ ಹೇಳಿಬಿಟ್ಟು, ಹಾಗೆ ದೊಡ್ಡಮ್ಮನ ಅತ್ತಿಗೆ ಮತ್ತು ದೊಡ್ಡಪ್ಪ ಅಣ್ಣ ಎಲ್ಲ ಇದ್ದಾರೆ, ಅವ್ರನ್ನೆಲ್ಲ ಮಾತಾಡಿಸ್ಕೊಂಡು ಹೋಗೋಣ ಅಂತ ಹೇಳಿಬಿಟ್ಟು. ಸೊ ಹಾಗೆ ಅವರು ಹುಣ್ಸೆಹಣ್ಣೆಲ್ಲ ಬೆಳೆದಿದ್ರಲ್ವ, ಅವರು ಹುಣ್ಸೆಹಣ್ಣೆಲ್ಲ ತೊಗೊಂಡು ಬಂದು ಅದು ಸಿಪ್ಪೆ ಎಲ್ಲ ತೆಗೆದು ಒಣಗಿ ಅದು ಹಂಗೆ ಇಟ್ಟು ಹಾಕಿದ್ರು. ಅದೆಲ್ಲ ನೋಡ್ತಾಯಿದ್ವಿ, ಎಷ್ಟೊಂದು ಹುಣ್ಸೆಹಣ್ಣು ಬಂದಿದೆ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ವಿ. ಹಾಗೆ ಒಳಗಡೆ ಎಲ್ಲ ಕೂತ್ಕೊಂಡು ಸ್ವಲ್ಪ ಹೊತ್ತು ಮಾತಾಡ್ತಾ ಇದ್ವಿ. ಹಾಗೆ ಅಥರ್ವ ಅಂತೂ ಅವನು A B C D chart ಎಲ್ಲ ನೋಡಿಬಿಟ್ಟು A B C D A for apple ಅದೆಲ್ಲ ಹೇಳ್ತಾ ಇದ್ದ. ಮತ್ತು ಪೂರು ಜೊತೆ ಆಟ ಆಡ್ತಾ ಇದ್ದ, ಪೂರ್ವಜ್ ಮತ್ತು ಅವನು ಆಟ ಆಡ್ತಾ ಇದ್ರು. ಏನು ಫುಲ್ ಖುಷಿ ಪಡ್ತಾ ಇದ್ದ ಅವನ ಜೊತೆ ಆಟ ಆಡೋಕ್ಕೆ. ಪೂರು ಕೂಡ ಅಷ್ಟೇ, ಅಷ್ಟು ಚೆನ್ನಾಗಿ ಮಾತಾಡಿಸ್ತಾನೆ ಎಲ್ಲರನ್ನೂ. ಹಾಗೆ ಇವಾಗ ಬಂದತ್ತೆ ಅಂದ್ಕೊಂಡೆಲ್ಲ ಪಕ್ಕದಲ್ಲಿ ಎಷ್ಟು ಸೈಲೆಂಟಾಗಿ ಎಷ್ಟು ನೀಟಾಗಿ ಮಾತಾಡಿಸ್ತಾನೆ ಅವ್ನು, ಸಖತ್ ಇಷ್ಟ ನನಗೆ. ಅಥರ್ವ ನೋಡಿ ಎಷ್ಟು ಖುಷಿಯಾಗಿದ್ದಾನೆ ಅವನ ಜೊತೆ ಆಟ ಆಡ್ತಾ ಎಲ್ಲರನ್ನ ನೋಡ್ತಾ ಅಂತ ಹೇಳಿದ್ರೆ ಅವ್ನು ಈ ರೀತಿ ನೋಡೋದೇ ಒಂದು ಖುಷಿ ಅಂತಲೇ ಹೇಳ್ಬೋದು. ಸೊ ಅವನು ಎಲ್ಲರ ಜೊತೆ ಅದು ಅವನ ಜೊತೆ ಆಟ ಆಡ್ತಾ ನೋಡ್ತಾ ಇದ್ರೆ ನೋಡೋದಕ್ಕೆ ಒಂದು ಖುಷಿ. ಅದಾದಮೇಲೆ ಇನ್ನು ರಿಸೆಪ್ಷನ್ ಎಲ್ಲ ಸ್ಟಾರ್ಟ್ ಆಗಿರುತ್ತೆ, ಲೇಟ್ ಆಗಿಬಿಡುತ್ತೆ ಇನ್ನು ಅಂತ ಹೇಳ್ಬಿಟ್ಟು ಅಲ್ಲೂ ಸ್ವಲ್ಪ ಟೀ ಎಲ್ಲ ಕೊಟ್ಟರು ಅದಕ್ಕೆ. ಸೊ ಕುಡಿದ್ಬಿಟ್ಟು ಹೊರಟಿದ್ವಿ. ಫೈನಲಿ ಏನಂತ ಹೇಳಿದ್ರೆ ಚೌಟ್ರಿ ಹತ್ರ ಬಂದ್ವಿ. ಸೊ ಒಳಗಡೆ ಹೋಗ್ತಾ ಇದ್ವಿ. ಹಾಗೆ ಫ್ರೆಂಡ್ಸ್, ಚೌಟ್ರಿಗೆ ಏನಂತ ಹೇಳಿದ್ರೆ ಹೋಗಿದ ತಕ್ಷಣ ರಿಸೆಪ್ಷನಲ್ಲಿ ಕ್ಯೂ ಇತ್ತು, ಹಾಗಾಗಿ ಸ್ವಲ್ಪ ಕಡಿಮೆ ಆಗಲಿ ಅಷ್ಟರಲ್ಲಿ ಊಟ ಮುಗಿಸ್ಕೊಂಡು ಬಂದುಬಿಡೋಣ ಅಂತ ಹೇಳಿಬಿಟ್ಟು ಊಟಕ್ಕೆ ಹೋದ್ವಿ. ಸೊ ಎಲ್ಲರೂ ಮಾತಾಡಿಸ್ಕೊಂಡು ರಿಲೇಟಿವ್ಸ್ನೆಲ್ಲ ಊಟ ಮಾಡಿಕೊಂಡು ಆಮೇಲೆ ಹಾಗೆ ಮುಯ್ಯಿ ಎಲ್ಲ ಕೊಟ್ಬಿಟ್ಟು ಹೊರಟ್ವಿ. ಫೈನಲಿ ಟೈಮ್ ಆಗಿತ್ತು. ಅಥರ್ವ ಸರಿಗೆ ಊಟ ಮಾಡಿರಲಿಲ್ಲ ಅಂತ ಹೇಳಿಬಿಟ್ಟು ಅವನಿಗೆ ಇಡ್ಲಿ ತೊಗೊಳ್ಳೋಣ ಅಂತ ಹೇಳಿ ನಿಲ್ಲಿಸಿದ್ದು. ಅವನು ಹೊರಗಡೆ ಹೋಗ್ತೀನಿ ನಾನು ಕೂಡ ಅಂತ ಅಂದ್ಕೊಂಡು ಹಠ ಮಾಡ್ತಾಯಿದ್ದ. ಆಮೇಲೆ ಅವರಮ್ಮ ಏನೋ ಫೋನೆಲ್ಲ ತೋರಿಸಿ ಮ್ಯಾನೇಜ್ ಮಾಡಿದ್ಲು. ಸೊ ಇಡ್ಲಿ ತೊಗೊಂಡು ಬಂದ ಶಿವು ಹೋಗ್ಬಿಟ್ಟು, ಇನ್ನು ಅವನು ಇನ್ನೆಲ್ಲಿ ಇಲ್ಲಿ ತಿಂತಾನೆ, ಇನ್ನೇನಿದ್ರು ಮನೆಯಲ್ಲೇ ತಿನ್ನಿಸ್ಲಿಕ್ಕಾಗೋದು ಅಂತ ಹೇಳಿಬಿಟ್ಟು ನಾವು ಹಾಗೆ ಒಂದು ಸ್ವಲ್ಪ ಹೊತ್ತು ನಿಂತಿದ್ದು ಶಿವು ಬಂದ ತಕ್ಷಣ ಹೊರಟ್ವಿ. ಸೊ ಫೈನಲಿ ನೋಡ್ತಾ ಇರ್ಬೋದು ಏನಂತ ಹೇಳಿದ್ರೆ ಮೈಸೂರಿಗೆ ಬಂದ್ವಿ, ರೀಚ್ ಆದ್ವಿ ಮನೆ ಹತ್ರ. ಆ ಥರ ಒಂದು ಇಡ್ಲಿ ಇಟ್ಕೊಂಡಿದ್ದಾಳೆ ರಮ್ಯಾ, ತಗೊಂಡು ನಾನು ಅಯ್ಯೋ ತಿನ್ನಿಸ್ಬೇಕು ಇವಾಗಂತ. ಅವ್ನು ನೋಡಿದ್ರೆ ಮಲ್ಕೊಂಡೇ ಬಿಟ್ಟಿದ್ದಾನೆ. ಇನ್ನು ಎಚ್ಚರ ಮಾಡಿದ್ರೆ ಅವ್ನು ನಿದ್ದೆ ಮಾಡಲ್ಲ, ಸ್ವಲ್ಪ ತಿಂದಿದ್ದ, ಇನ್ನೊಂದು ಸ್ವಲ್ಪ ಏನಾದರೂ ಅವನು ಹತ್ರ ಇರಲಿ ಅಂತ ಅಂದ್ಬಿಟ್ಟು ತಗೊಂಡಿದ್ದು.
ಅಲ್ಲೇ ಕಣ್ಬೇಕಾದ್ರೆ ಗುಡ್ಡ ಹಾಕಿದ್ರು.
ಹಾಗೆ ಅವನಿಗೆ ಊಟ ಮಾಡ್ಸೋಣ, ಅಷ್ಟು ಕರೆಕ್ಟಾಗಿ ಮಾಡಿಲ್ವಲ್ಲ ಅಂತ ಅಂದರೆ ಕೊನೆಗೂ ಅವನು ಎಚ್ಚರ ಆಗಲೇ ಇಲ್ಲ. ಸೊ ಫೈನಲಿ ಬಂದು ನಾವು ಕೂಡ ಸ್ವಲ್ಪ ಫ್ರೆಶ್ ಆದ್ವಿ, ಡ್ರೆಸ್ ಎಲ್ಲ ಚೇಂಜ್ ಮಾಡಿ. ಹಾಗೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೀಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. Thank you.